ಅವರು ಪೂರಾ ರೂಢಿಗೆ ಬಂದಾರ. ಇವತ್ತು ಕಾಂಗ್ರೆಸ್ ಪರಿಸ್ಥಿತಿ ಇವತ್ತು ಹೀನಾಯ ಆಗೈತಿ. ಯಾಕಂದ್ರೆ ಪ್ರತಿ ಒಂದು ನೋಡಿ ತಾವೆಲ್ಲ ಈಗ ನೋಡ್ತಿರ್ತಾವೆಲ್ಲ ಪತ್ರಕರ್ತರು ಎಲ್ಲರೂ ಹೋರಾಟದಾಗ ಅದಾರ. ಯಾರು ಇವತ್ತು ಮನೆಯೊಳಗದಾರ ಹೇಳ್ರಿ? ಇವತ್ತು ರೈತರು ಖುಷಿ ಇಲ್ಲ, ಅವ್ರು ಹೋರಾಟದಾಗ ಅದಾರ. ಇವತ್ತು ಕಾರ್ಮಿಕರು ಅದಾರ, ಗುತ್ತಿಗೆದಾರ ಹೋರಾಟ ಮಾಡಕತ್ತಾರ, ವ್ಯಾಪಾರಸ್ಥರು ಹೋರಾಟ ಮಾಡಕತ್ತಾರ, ಇವತ್ತು SC ST ಜನಾಂಗದವ್ರು ಹೋರಾಟ ಮಾಡಕತ್ತಾರ. ಇವತ್ತು ಎಲ್ಲಾನು ಪ್ರತಿ ಒಬ್ಬರು ಇವತ್ತು ರೋಡ್ನಾಗ ಅದಾರ ಇವತ್ತು ಕಾಂಗ್ರೆಸ್ ಸರ್ಕಾರ ವಿರುದ್ಧ. ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಏನಾಗೈತೆ ಅಂದ್ರೆ ಅದನ್ನ ಮರೆ ಮಾಚಲಿಕ್ಕೆ ಏನ್ರ ಒಂದು ವಿಷಯ ತೆಗೆದುಕೊಂಡು ಡೈವರ್ಟ್ ಮಾಡ್ಲಿಕ್ಕೆ ಏನಾರ ಹೇಳ ವಿಷಯ ನೆಬಸೋದು. ಇವತ್ತ ಮತಗಳ್ತನ ಅಂತಕ್ಕಂಥದ್ದು ಏನು ಅವ್ರಿಗೆ ಏನಾಗೈತೆ ಅಂದ್ರೆ ಅವ್ರ ಸರ್ಕಾರದಲ್ಲಿ ಕಾಯಂ ಅದನ್ನ ಮಾಡ್ಯಾರ ಭಾಳ ದಿವಸದಿಂದ ಅವ್ರು. ಇವತ್ತು ಮೋದಿ ಅವ್ರು ಯಾವಾಗ ಪ್ರಧಾನಮಂತ್ರಿ ಆದ್ರು ಈ ಎಲೆಕ್ಟ್ರಾನಿಕ್ ಮೀಡಿಯಾ ಸ್ಟ್ರಾಂಗ್, ಎಲೆಕ್ಟ್ರಾನಿಕ್ ಒಂದು ಮೀಡಿಯಾ ಸ್ಟ್ರಾಂಗ್ ಆಕೈತಿ, ಇಲ್ಲ ಕಂಪ್ಯೂಟರೈಸ್ಡ್ ಆಕೈತಿ. ಅವ್ರಿಗೇನೋ ಈಗ ಮಾಡೋಕ್ಕಾಗವಲ್ದ ಅದನ್ನ. ಅದಕ್ಕಾಗಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಜನರು ಹೆಂಗ್ ಮತ ಮಾಡ್ತಾರಂದ್ರ ಒಬ್ಬ ದೇವಸ್ಥಾನಕ್ಕೆ ನಾವು ದೇವ್ರಿಗೆ ಎಷ್ಟು ಭಕ್ತಿಯಿಂದ ನಡ್ಕೋತೀವಿ ಆ ರೀತಿ ಮತದಾನ ಮಾಡ್ತಕ್ಕಂಥ ವಾತಾವರಣ ದೇಶದಾಗದ ಇವತ್ತು ಮೋದಿ ಅವರಿಗೆ. ಅದರ ಹೊಟ್ಟೆ ಕಿಚ್ಚು ಒಂದ್ ಭಾಗ. ಇನ್ನೊಂದು ರಾಜ್ಯದಲ್ಲಿ ಇವತ್ತು ಹೆಚ್ಚು ರಾಜ್ಯದಲ್ಲಿ ಯಾಕೆ ಮಾಡಕತ್ತಾರ ಅಂದ್ರ ಇವತ್ತು ಕರ್ನಾಟಕ ರಾಜ್ಯದ ಪರಿಸ್ಥಿತಿ ದಿವಾಳಿಗೆ ಬಂದೈತಿ. ಅವರಿಗೆ ಜನರಿಗೆ ಉತ್ತರ ಕೊಡ್ಲಾರ ಅಂತ ಉತ್ತರಗಳು ಅವ್ರ ಕಡೆ ಇಲ್ಲ. ಅಂತ ಸಂದರ್ಭದಲ್ಲಿ ಏನ್ರ ವಿಷಯ ಎಬ್ಬಿಸಿ ಆ ಜನರ ಒಂದು ಮೂಡವನ್ನು ಬದಲು ಮಾಡ್ಲಿಕ್ಕೆ ಈ ರೀತಿ ಮಾಡ್ತಾರೆ. ನಿನ್ನೆ ಕೂಡ MB Patil ಸಾಹೇಬರು ಕೂಡ ಒಂದು ವಿಷಯ ಚರ್ಚೆ ಮಾಡಿದ್ರು. ಅವರು ಕೂಡ ನಿನ್ನೊಂದು ಮಾತು ಹೇಳಿದ್ರು, ಇಲ್ಲ ನ್ಯಾರೋ ಮಾರ್ಜಿನಾಗ ಇದ್ದಾಗ ಮಾಡ್ತಾರ ದೇಶದಿಂದ. ನನಗೆ ಅನ್ಸಾಕತೈತಿ ಬಬಲೇಶ್ವರ ಮತಕ್ಷೇತ್ರದಾಗ ಒಂದ್ 2-3 ಎಕ್ಸಾಂಪಲ್ ಅದಾವ. ಈ ಕಾಂಗ್ರೆಸ್ ಸ್ವಲ್ಪ ಹೆಬಿಟ್ ಅದ. ಇವತ್ತು ನಾನು ಒಬ್ಬ ಎಕ್ಸಾಂಪಲ್ಲೇ. ಜಿಲ್ಲಾ ಪಂಚಾಯತಿಗೆ ನಾ ಸೋಲ್ಬೇಕಾದ್ರ ನಾನು ಒಂದ್ 200 ಕಡಿಮೆ ಮಾರ್ಜಿನ್ದಾಗ ಗೆದ್ದಿದ್ದೀನಿ, 200 ಮತದ ಗೆದ್ದಿದ್ದೀನಿ ಅಂತ ದೇಶದಿಂದ ನಾನು ನ್ಯಾರೋ ಮಾರ್ಜಿನ್ ಕೆಡಿದ್ರು ಅವರು. ಇನ್ನೊಬ್ರು ಎಕ್ಕುಂಡಿಯಲ್ಲಿ ಅವರು ಕೊಪ್ಪದ ದೇಶದಿಂದ ಅವ್ರು ಬಿಜೆಪಿ ಅಭ್ಯರ್ಥಿ ಇದ್ರು, ಅವರು ನ್ಯಾರೋ ಮಾರ್ಜಿನ್ ಗೆದ್ದು ಅವರು ಸೋತ್ರು. ನಾ MB Patil ಸಾಹೇಬ್ರಿಗೆ ನಾ ಹೇಳ್ತಾ ಇದ್ದೀನಿ, MB Patil ಸಾಹೇಬ್ರೆ, ನೀವು ನ್ಯಾರೋ ಮಾರ್ಜಿನ್ದಾಗ ನೀವು ಬಿಜಾಪುರದಾಗ ಭಾಳ ಮಂದಿನ ಕೆಡವಿರಿ, ಆದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಆ ವ್ಯವಸ್ಥೆ ಇಲ್ಲ, ಅದು ಕಾಂಗ್ರೆಸ್ ತಲೆ ಐತೆ ಅಂತಕ್ಕಂಥದ್ದನ್ನು ಹೇಳಕ್ ಇಚ್ಛೆ ಪಡ್ತೀನಿ.
ಸರ್, ಈಗ ನಾಳೆ ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆ ಆಗುತ್ತೆ. ಈಗ ಮೇಯರ್ ಯಾರು ಆಗ್ತಾರ ಗೊತ್ತಿಲ್ಲ. ಒಂದ್ ವೇಳೆ ಬಿಜೆಪಿ ಅವ್ರು ಆದ್ರಂದ್ರೆ ಅವ್ರು ಬಿಜೆಪಿ ಅವ್ರ ಕಡೆನಾ ಗೌಡ್ರ ಕಡೆನಾ ಅಂತ?
ಸರ್ ನೋಡ್ರಿ, ಅವ್ರ ನನ್ನ ಪ್ರಕಾರ Basanagowda Patil ಇವತ್ತು ನಮ್ಮ ಪಕ್ಷದಾಗಿಲ್ಲ, ಉಚ್ಚಾಟನೆಗೊಂಡಿದ್ದಾರೆ. ಆದ್ರೆ ಇವತ್ತು ಅವ್ರು ಏನ್ ಕಾರ್ಪೊರೇಟರ್ ಏನ್ ಬಿಜೆಪಿ ಆರಿಸಿ ಬಂದಾರಲ್ಲ, ಎಲ್ಲ ಅವ್ರು ಬಿಜೆಪಿಯಿಂದ ಅವ್ರು ಗೆದ್ದಿದ್ರ ಅವ್ರು ಬಿಜೆಪಿ ಅಭ್ಯರ್ಥಿಗಳೇ, ಬಿಜೆಪಿನ ಅವ್ರ ಗೌಡ್ರ ಕತೆ ಅಂತ ಪ್ರಶ್ನೆ ಬರಂಗಿಲ್ಲ. ಆದ್ರೆ ಗೌಡ್ರು ಬಿಜಾಪುರದ ಶಾಸಕರಾಗಿರೋದ್ರಿಂದ ಡೆವಲಪ್ಮೆಂಟ್ ವಿಷಯದಲ್ಲಿ ಅವ್ರು ಅವ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನನ್ನ ಇರೋದಿಲ್ಲ. ಒಬ್ಬ ಭಾರತೀಯ ಜನತಾ ಜಿಲ್ಲಾಧ್ಯಕ್ಷನಾಗಿ ಅವರು, ಯಾಕಂದ್ರೆ ಡೆವಲಪ್ಮೆಂಟ್ ಮುಖ್ಯ. ಅವ್ರಿಗೆ ಮತಕ್ಷೇತ್ರದ ಶಾಸಕರಿರೋದ್ರಿಂದ ಅವ್ರು ಡೆವಲಪ್ಮೆಂಟ್ ವಿಷಯದಲ್ಲಿ ಅವ್ರು ಬೇಕಾದಂಗೆ ಅವ್ರು ಅಲ್ಲಿ ಮಿಂಗಲ್ ಆಗಲಿ. ಆದ್ರೆ ಪಕ್ಷದ ವಿಷಯದಲ್ಲಿ ಅವ್ರ ಸಿದ್ಧಾಂತವನ್ನು ಇಟ್ಕೊಂಡು ಅವ್ರು ಇದ್ರಂದ್ರೆ ಅವ್ರ ಜೊತೆ ಯಾವತ್ತೂ ಇರ್ತೇನೆ ಅಂತಕ್ಕಂಥ ಮಾತನ್ನು ನಮ್ಗೆ ಹೇಳಕ್ ಇಚ್ಛೆ ಪಡ್ತೀವಿ.
ಸರ್, ಆಮೇಲೆ ಇನ್ನೊಂದು.
ಎಲ್ಲ ಪದಾಧಿಕಾರಿಗಳು ಈ ಹೋರಾಟಗಳಿಗೆ ಸಾಥ್ ಕೊಡ್ತಾ ಇಲ್ಲ ಅಂತ, ಕೆಲವರಿಗೆ ಅಷ್ಟೇ, ಕೆಲವರಿಗೆ ಸೀಮಿತ ಆಗಿದ್ದಾರೆ, ಹೊಂದಾಣಿಕೆ ಇಲ್ಲ ಅಂತ ಹೇಳಿ. ಆಮೇಲೆ ನಗರ ಕ್ಷೇತ್ರದ ಮಂಡಲ ಅಧ್ಯಕ್ಷ ಆಗಿಲ್ಲ.
ಸರ್, ನಗರ ಮಂಡಲ ಅಧ್ಯಕ್ಷ ನಾವೀಗ ವೇಟ್ ಮಾಡ್ತಾ ಇದ್ದೀವಿ. ರಾಜ್ಯಾಧ್ಯಕ್ಷ ಘೋಷಣೆ ಆದ ತಕ್ಷಣ ಮಾಡ್ಬೇಕಂತ ನನ್ನ ವಿಚಾರ ಇತ್ತು. ಆದ್ರೆ ಅದು ಭಾಳ ಮುಂದೆ ಹೋಗ್ತಾ ಇರೋದ್ರಿಂದ ನಾವು ನಿರ್ಣಯ ತಗೊಂಡು ಎಲ್ಲ ಕಂಪ್ಲೀಟ್ ಬಿಜಾಪುರ ನಗರ ಒಂದು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಇನ್ನು ಬಿಜಾಪುರ ಎಲ್ಲ ನಾಯಕರು ಕರ್ಕೊಂಡು, ಯಾಕಂದ್ರೆ ಇವತ್ತು ನಾವು ಭಾರತೀಯ ಜನತಾ ಪಕ್ಷ ಬಿಜಾಪುರ ಗಟ್ಟಿ ಆಗ್ಬೇಕಂದ್ರ ಬಿಜಾಪುರದಲ್ಲಿ ಬಹಳಷ್ಟು ನಾಯಕರದಾರ, ದೊಡ್ಡದಂತ ನಾಯಕರದಾರ. ಎಲ್ಲ ನಾಯಕರು ಕರ್ಕೊಂಡು ಒಂದು ಇದೇ ವಾರದಲ್ಲಿನ ಈ ನಗರ ಮಂಡಲ ಕಂಪ್ಲೀಟ್ ನಾವು ಫುಲ್ಫಿಲ್ ಆಕೈತಿ. ಜಿಲ್ಲೆಯಲ್ಲಿ ಕೂಡ ಯಾವ ವೇಕೆನ್ಸಿ ಅವು ಕೂಡ ಈ ವಾರದಲ್ಲಿ ನಾವು ಕಂಪ್ಲೀಟ್ ಮಾಡಿ ಮುಂದಿನ ವಾರದಲ್ಲಿ ಅಂದ್ರೆ ನಮ್ಮ MP ಅವರು ಬಂದ ತಕ್ಷಣ ಬಿಜಾಪುರದೆಲ್ಲ ಅಪ್ಪು ಪಟ್ಟಣ ಶೆಟ್ಟಿ ಸಹೋದರಂತ ಅಪ್ಪು ಪಟ್ಟಣ ಶೆಟ್ಟಿ ಮಂತ್ರಿಗಳ ಮಾಜಿ ಮಂತ್ರಿ ಇರ್ಬೋದು, ಇವತ್ತು ಅರುಣ್ ಶಾಪೂರ್ ಅಣ್ಣ ಇರ್ಬೋದು, ಇವತ್ತು ಮತ್ತೆ ಸಾಕಷ್ಟು ನಾಯಕರದಾರ ಇಲ್ಲಿ. ನಮ್ಮ ಸುರೇಶ್ ಬಿರಾದಾರ್ ಸರ್ ಶಾಂತಿನಿಕೇತನ್ ಸ್ಕೂಲ್ ಅವರೊಬ್ರು ಇಲ್ಲಿ ನಾಯಕರದಾರ, ಅವ್ರು ಇರ್ಬೋದು, ಮತ್ತೆ ಹಲವಾರು ನಾಯಕರದಾರ ಇಲ್ಲ ಇಲ್ಲಿ. ಎಲ್ಲ ನಾಯಕರನ್ನ ಗೋಳೆ ಹಾಕೊಂಡು ಹೋದ್ರೆ ಮಾತ್ರ ನಮ್ಮ ಪಕ್ಷ ಬೆಳೀತಂತಕ್ಕಂಥ ನಂಬಿಕೆ ಇಟ್ಕೊಂಡ ಇವರಷ್ಟೇ ಅಲ್ಲ, ಇನ್ನೂ ನಮಗೆ ಕಾಣ್ಲಾರಂತ ಬಹಳಷ್ಟು ನಾಯಕರು ಇಲ್ಲಿ ಬಿಜಾಪುರ ಜಿಲ್ಲೆ ನಾಯಕರದಾರ. ಅವ್ರೆಲ್ಲರನ್ನು ಮುಂದೆ ಹಾಕೊಂಡು ಕೇಸಿಂದ ಒಟ್ಟು ಬಿಜಾಪುರದಲ್ಲಿ ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಒಂದು ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತಂತಕ್ಕಂಥ ಹೇಳಕ್ಕೆ ಇಚ್ಛೆಪಡ್ತೀನಿ.